Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನರಪುತ್ರನು ನೀವು ನಿರೀಕ್ಷಿಸದ ಗಳಿಗೆಯಲ್ಲಿ ಬರುವರು. ಇಂದಿನ ಶುಭ ಸಂದೇಶದಲ್ಲಿ ಯೇಸುಕ್ರಿಸ್ತರ ಪುನರಾಗಮನಕ್ಕೆ ನಾವು ಸದಾ ಸಿದ್ಧರಾಗಿರಲು ಕರೆ ನೀಡುತ್ತದೆ. 2000 ವರ್ಷದ ಹಿಂದೆ ಯೇಸು ಪ್ರಭು ಮಾನವ ಕುಲದ ರಕ್ಷಣೆಗಾಗಿ ಬಂದರು. ಅವರು ಶಿಲುಬೆಯಲ್ಲಿ ಸತ್ತು ದೇವರ ಮಹಿಮಾ ಶಕ್ತಿಯಿಂದ ಮೂರನೇ ದಿನ ಪುನರುತ್ಥಾನರಾದರು. ನಂತರ ಸ್ವರ್ಗಕ್ಕೇರಿ ತಂದೆಯ ಬಲಪಾರ್ಶ್ವದಲ್ಲಿ ಕುಳಿತಿದ್ದಾರೆ. ಅವರು ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಮರಳಿ ಬರುವರು ಎಂಬ ವಿಶ್ವಾಸ ಪ್ರಕಟಣೆಯ ಈ ಸತ್ಯ ಮೊದಲು ನಮ್ಮೆಲ್ಲರಿಗೂ ಮನವರಿಕೆ ಆಗಬೇಕು. ಇಂದಿನ ವಾಚನದಲ್ಲಿ ನಮ್ಮ ನಡು ಕಟ್ಟಿರಬೇಕು, ನಮ್ಮ ದೀಪ ಉರಿಯುತ್ತಿರಬೇಕು. ಯೇಸುಕ್ರಿಸ್ತರ ಪುನರಾಗಮನಕ್ಕೆ ಎಲ್ಲ ವೇಳೆಯಲ್ಲೂ, ಈಗ, ಆಮೇಲೆ, ಮತ್ತೆ, ನಾಳೆ, ನಾಡದು, ಎಲ್ಲ ವೇಳೆಯಲ್ಲೂ ನಾವು ಸದಾ ಸಿದ್ಧರಾಗಿರಬೇಕು ಎಂಬ ಕರೆ ನಮ್ಮೆಲ್ಲರಿಗೂ ದೇವರು ನೀಡ್ತಾ ಇದ್ದಾರೆ. ಇಂದಿನ ವಾಚನದಲ್ಲಿ ಹೇಳಿರುವಂತೆ ತಟ್ಟಿದ ತಕ್ಷಣ ಬಾಗಿಲು ತೆರೆಯಲು ಸಿದ್ಧರಿರುವ ಸೇವಕರಂತೆ ಇರಿ. ಯಜಮಾನನು ಬಂದು ಯಾವ ಯಾವ ಸೇವಕ ಎಚ್ಚರನಾಗಿದ್ದಾನೆಂದು ಕಂಡುಕೊಳ್ಳುತ್ತಾನೋ ಅಂಥವರು ಭಾಗ್ಯವಂತರು. ಅಂಥವರನ್ನು ಯಜಮಾನನೇ ಊಟಕ್ಕೆ ಕೂರಿಸಿ ಒಬ್ಬೊಬ್ಬರಿಗೆ ತಾನೇ ಉಪಚಾರ ಮಾಡುವೆನೆಂದು ನಿಶ್ಚಯವಾಗಿ ಹೇಳುತ್ತೇನೆ. ಹೌದು ಪ್ರಿಯರೇ, ದೇವರು ನಮ್ಮ ಉದ್ಧಾರ ಬಯಸುತ್ತಾರೆ. ಆದಾಮನ ಒಂದು ಪಾಪದಿಂದ ನಾವೆಲ್ಲರೂ ಅಪರಾಧಿಗಳಾದೆವು, ಮರಣದ ಆಳ್ವಿಕೆಗೆ ಒಳಪಟ್ಟೆವು, ದೇವರ ಸತ್ಸಂಬಂಧ ಕಳೆದುಕೊಂಡು ನಿತ್ಯ ಯಾತನೆ ಮರಣಕ್ಕೆ ನಾವು ತುತ್ತಾದೆವು. ಆದರೆ ಎರಡನೇ ಆದಾಮನಾದ ಯೇಸು ಕ್ರಿಸ್ತರ ಅನುಗ್ರಹದಿಂದ ನಾವೆಲ್ಲರೂ ಅಪರಾಧಿಗಳಾದ ಮೇಲೂ ಎಲ್ಲರೂ ದಂಡನಾ ತೀರ್ಪಿಗೆ ಗುರಿಯಾದರೂ ಯೇಸುಕ್ರಿಸ್ತರು ನಮಗಾಗಿ ತಮ್ಮ ದೇಹವನ್ನೇ ಶಿಲುಬೆಯ ಮೇಲೆ ಅರ್ಪಿಸಿ ತಮ್ಮ ಪರಿಶುದ್ಧ ರಕ್ತದ ಬೆಲೆ ಕೊಟ್ಟು ನಮ್ಮನ್ನು ನಿಷ್ಕಳಂಕರು ನಿರ್ದೋಷಿಗಳನ್ನಾಗಿ ಮಾಡಿದ್ದಾರೆ. ಅವರ ಏಕೈಕ ಪರಿಶುದ್ಧ ಬಲಿಯ ಆ ರಕ್ತದ ಬೆಲೆ ಎಷ್ಟೆಂದರೆ ಎಲ್ಲ ಮನುಷ್ಯರ ಪಾಪದ ಪ್ರಭಾವದಿಂದಲೂ ಪಾಪದಿಂದಲೂ ಪಾಪಗಳಿಗಿಂತಲೂ ಅವರ ಆ ಬಲಿ ಶ್ರೇಷ್ಠವಾಗಿದೆ, ಆ ರಕ್ತದ ಬೆಲೆ ಶ್ರೇಷ್ಠವಾಗಿದೆ. ಎಲ್ಲ ಮನುಷ್ಯರ ಪಾಪಗಳನ್ನು ಒಂದು ಕಡೆ ಸೇರಿಸಿದ್ರೆ ಮಿಲಿಯಗಟ್ಟಲೆ ಪಾಪಗಳು ಯೇಸುಕ್ರಿಸ್ತರ ಏಕೈಕ ಬಲಿ ಅರ್ಪಣೆ ಆ ಪಾಪಗಳನ್ನು ಕ್ಷಣ ಮಾತ್ರದಲ್ಲಿ ನಮ್ಮನ್ನು ವಿಮೋಚಿಸುತ್ತದೆ, ಅವು ನಮ್ಮನ್ನು ದೇವರ ಮುಂದೆ ನೀತಿವಂತರನ್ನಾಗಿಸುತ್ತದೆ. ಅಷ್ಟೊಂದು ಶಕ್ತಿ ಇದೆ ಆ ಪರಿಶುದ್ಧ ರಕ್ತಕ್ಕೆ, ದೇವರ ಸತ್ಸಂಬಂಧಕ್ಕೆ ಯೇಸುಕ್ರಿಸ್ತರ ಬಲಿ ಸಾಕು ಪ್ರಿಯರೇ. ಇದು ದೇವರ ಅನುಗ್ರಹದ ಶ್ರೀಮಂತಿಕೆಯಾಗಿದೆ.
ನಾವು ಯೇಸು ಕ್ರಿಸ್ತರಲ್ಲಿ ಯಾವಾಗ ವಿಶ್ವಾಸ ಇಡುತ್ತೇವೋ, ದೇವರ ಮುಂದೆ ಒಂದು ಪಾಪ ಇಲ್ಲದವರಂತೆ, ಯೇಸು ಕ್ರಿಸ್ತರಂತೆ ನಾವು ದೇವರಿಗೆ ನಿಷ್ಕಳಂಕರು, ಪರಿಶುದ್ಧರಾಗಿ ಕಾಣ್ತೇವೆ. ಪ್ರಿಯರೇ, ಈ ಸತ್ಯ ನಮ್ಮೆಲ್ಲರಿಗೂ ಮನವರಿಕೆ ಆಗಬೇಕು. ಈ ಸತ್ಯ ನಮ್ಮೆಲ್ಲರಿಗೂ ರಿವೀಲ್ ಆಗಬೇಕು. ಅವರ ಜೀವವನ್ನು ನಾವು ಸ್ವೀಕರಿಸಿ, ಅವರ ಆತ್ಮರಿಗೆ ಮಣಿದು, ಅವರ ಅನ್ಯೋನ್ಯತೆಯಲ್ಲಿ ಇದ್ದು, ಅವರ ಪುನರಾಗಮನಕ್ಕೆ ನಿರೀಕ್ಷೆಯುಳ್ಳವರಾಗಿ ವಿಶ್ವಾಸ ವಿಧೇಯತೆಯಲ್ಲಿ ನಾವು ದಿನ ಬದುಕೋಣ. ಒಂದು ದಿನ ನಾವು ಅವರಿಂದಲೇ ಉಪಚರಿಸಲ್ಪಡುತ್ತೇವೆ. ಈ ಸೌಭಾಗ್ಯ ನಮ್ಮೆಲ್ಲರದ್ದಾಗಲಿ. ಆಮೇನ್. Praise the Lord.